ಪ್ರತಿಯೊಬ್ಬರೂ ಜೀವನದಲ್ಲಿ ಯಶಸ್ವಿಯಾಗಲು ಮತ್ತು ಸಮೃದ್ಧವಾಗಿರಲು ಬಯಸುತ್ತಾರೆ. ಅವರ ಪ್ರಯತ್ನ ಮತ್ತು ಕಠಿಣ ಪರಿಶ್ರಮದ ಹೊರತಾಗಿಯೂ ಎಷ್ಟೋ ಜನರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುವುದಿಲ್ಲ. ಜೀವನದಲ್ಲಿ ಬಯಸಿದಂತೆ ಅಭಿವೃದ್ಧಿ ಕಾಣಲು ಸಾಧ್ಯವಾಗುವುದಿಲ್ಲ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸಲು ನೀವು ಬಯಸಿದರೆ ನೀವು ಕೆಲ ವ್ಯವಸ್ಥೆ ಮಾಡಬೇಕಾಗುತ್ತದೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸಲು ನಿಮ್ಮ ಪ್ರವೇಶ ದ್ವಾರ ಬಹಳ ಮುಖ್ಯವಾಗಿದೆ. ನಿಮ್ಮ ಮನೆಯ ಪ್ರವೇಶದ್ವಾರವು ಸಕಾರಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುವ ಪ್ರವೇಶದ್ವಾರವಾಗಿರಬೇಕು. ಹಾಗಾದರೆ ಲಕ್ಷ್ಮೀ ದೇವಿಯನ್ನು ಪ್ರವೇಶಿಸಲು ನಿಮ್ಮ ಮನೆಯ ಪ್ರವೇಶದ್ವಾರದಲ್ಲಿ ಯಾವ ವಸ್ತುಗಳನ್ನು ಇಟ್ಟರೆ ಲಕ್ಷ್ಮೀ ದೇವಿ ಪ್ರವೇಶಿಸುತ್ತಾಳೆ ಎಂಬುದನ್ನು ನೋಡೋಣ. 1. ಬೆಳಕು ಮುಖ್ಯ. ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುವುದು ನಿಮ್ಮ ಮನೆಯ ಪ್ರವೇಶದ್ವಾರವನ್ನು ಬೆಳಗಿಸುವುದರೊಂದಿಗೆ ಪ್ರಾರಂಭವಾಗುತ್ತದೆ. ನಿತ್ಯ ಬೆಳಿಗ್ಗೆ ಮನೆಯ ಪ್ರವೇಶದ್ವಾರಕ್ಕೆ ಪೂಜೆ ಸಲ್ಲಿಸಿ. ಪ್ರವೇಶದ್ವಾರದಲ್ಲಿ ಒಂದು ಜೋಡಿ ಅಲಂಕಾರಿಕ ದೀಪಗಳನ್ನು ಇರಿಸಿ. ಇದರಿಂದ ಜೀವನದಲ್ಲಿನ ಅಂಧಕಾರ ಮತ್ತು ಅಜ್ಞಾನವನ್ನು ಹೋಗಲಾಡಿಸಿ ಸಂಪತ್ತು ಮತ್ತು ಬುದ್ಧಿವಂತಿಕೆ ಆಗಮಿಸಲು ದಾರಿ ಮಾಡಿಕೊಡುವಿರಿ. 2. ಮಂಗಳಕರ ಓಂ ಚಿಹ್ನೆ. ಪ್ರವೇಶದ್ವಾರದ ಬಳಿ ಓಂ ಚಿಹ್ನೆ ಅಥವಾ ಸ್ವಸ್ತಿಕ ಇರಿಸಿ. ಈ ಪವಿತ್ರ ಚಿಹ್ನೆಗಳು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತವೆ ಮತ್ತು ಧನಾತ್ಮಕ ಕಂಪನಗಳನ್ನು ಪ್ರೇರೇಪಿಸುತ್ತವೆ. ಲಕ್ಷ್ಮೀ ದೇವಿಯ ಉಪಸ್ಥಿತಿಗಾಗಿ ಸಾಮರಸ್ಯದ ವಾತಾವರಣವನ್ನು ಸೃಷ್ಟಿಸುತ್ತವೆ ಎಂದು ನಂಬಲಾಗಿದೆ. 3. ಸ್ವಾಗತ ಫಲಕ. ಅಲಂಕಾರಿಕ ಕಮಾನು ಅಥವಾ ಪೋಸ್ಟರನ್ನು ನೇತುಹಾಕುವ ಮೂಲಕ ನಿಮ್ಮ ಪ್ರವೇಶದ್ವಾರದ ಸೌಂದರ್ಯವನ್ನು ಹೆಚ್ಚಿಸಿ. ಸುಂದರವಾದ ಹೂವುಗಳು ಮತ್ತು ಮಾವಿನ ಎಲೆಗಳಿಂದ ಅಲಂಕರಿಸಿ. ಇದು ನಿಮ್ಮ ಮನೆಗೆ ಸೌಂದರ್ಯವನ್ನು ಸೇರಿಸುವುದು ಮಾತ್ರವಲ್ಲದೆ ಫಲವತ್ತತೆ ಮತ್ತು ಬೆಳವಣಿಗೆಯನ್ನು ಸಂಕೇತಿಸುತ್ತದೆ. 4. ರಂಗೋಲಿ ಹಾಕಿ. ಸಂಕೀರ್ಣವಾದ ರಂಗೋಲಿ ಮಾದರಿಗಳೊಂದಿಗೆ ನಿಮ್ಮ ಪ್ರವೇಶವನ್ನು ಅಲಂಕರಿಸಿ. ರಂಗೋಲಿಯು ಕಲೆಯ ಒಂದು ರೂಪ ಮಾತ್ರವಲ್ಲದೆ ದೇವತೆಗಳ ಆವಾಹನೆಯಾಗಿದೆ. ಸಮೃದ್ಧಿಯನ್ನು ಪ್ರತಿನಿಧಿಸಲು ಕೆಂಪು ಮತ್ತು ಹಳದಿಯಂತಹ ಉತ್ತಮ ಬಣ್ಣಗಳನ್ನು ಆರಿಸಿ. 5. ಶಂಖ ಮತ್ತು ಗಂಟೆಗಳು. ಪ್ರವೇಶದ್ವಾರದಲ್ಲಿ ಶಂಖ ಮತ್ತು ಸಣ್ಣ ಗಂಟೆಯನ್ನು ಇರಿಸಿ. ಶಂಖದ ಶಬ್ದವು ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧೀಕರಿಸುತ್ತದೆ. ಗಂಟೆಯ ಶಬ್ದವು ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ ಎಂದು ಹೇಳಲಾಗುತ್ತದೆ. ಇದು ಮಾ ಲಕ್ಷ್ಮಿಯನ್ನು ಸ್ವಾಗತಿಸಲು ಪರಿಪೂರ್ಣ ಸಹಕರಿಸುತ್ತದೆ. 6. ವಾಸ್ತು ಕನ್ನಡಿ. ಪ್ರವೇಶದ್ವಾರದ ಬಳಿ ಗೋಡೆಯ ಮೇಲೆ ಸಣ್ಣ ಕನ್ನಡಿಯನ್ನು ಸ್ಥಗಿತಗೊಳಿಸಿ. ವಾಸ್ತುಶಾಸ್ತ್ರದಲ್ಲಿ ಕನ್ನಡಿಗಳು ಋಣಾತ್ಮಕ ಶಕ್ತಿಗಳನ್ನು ತಿರುಗಿಸುತ್ತವೆ ಮತ್ತು ಧನಾತ್ಮಕ ಶಕ್ತಿಗಳನ್ನು ಆಕರ್ಷಿಸುತ್ತವೆ. ಲಕ್ಷ್ಮೀ ದೇವಿಯನ್ನು ಸ್ವಾಗತಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. 7. ದೈವಿಕ ಹೆಜ್ಜೆಗುರುತುಗಳು. ಅರಿಶಿನ ಅಥವಾ ಶ್ರೀಗಂಧವನ್ನು ಬಳಸಿ ಲಕ್ಷ್ಮೀ ದೇವಿಯ ಹೆಜ್ಜೆಗುರುತುಗಳನ್ನು ಬಿಡಿಸಿ ಅಥವಾ ಪ್ರವೇಶದ್ವಾರದಲ್ಲಿ ಇರಿಸಿ. ಈ ಹೆಜ್ಜೆಗುರುತುಗಳು ನಿಮ್ಮ ಮನೆಗೆ ಬರುವ ದೇವತೆಯನ್ನು ಪ್ರತಿನಿಧಿಸುತ್ತವೆ, ಅವಳ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತವೆ.